ಸೊ ಈ ಸೀಸನ್ನು ತುಂಬ ತಲೆ ಎತ್ತಿ ಮೆರೆಸ್ತಾ ಇದ್ದಾರೆ ಗಿಲ್ಲಿಗೆ. ಸಡನ್ನಾಗಿ ಮನೆಯೊಳಗೆ ಹೋಗಿದ ತಕ್ಷಣ ಕಿಟ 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 ಅಂತ ಕಿರ್ಚ್ತಾ ಇರ್ತಾನೆ, ಇರಿಟೇಟ್ ಮಾಡೋದು ಮಾಡ್ತಾನೆ, ಜಗಳ ಆಗುತ್ತೆ. ಜಗಳ ಆದಮೇಲೆ ತಿರ್ಗಾ ಆಯ್ತು ಬಿಡೋಣ, ತಪ್ಪಾಯಿತು, ಬರೋಣ ಕೂತ್ಕೊಳ್ಳೋಣ ಮಾತಾಡೋಣ, ಯಾಕಣ್ಣ ಹಿಂಗೆ ಆಡ್ತೀಯ ಅಂದ್ಬಿಡ್ತಾನೆ. ಫಿಸಿಕಲ್ ಟಾಸ್ಕ್ ಆಡಿದೆ, ಮನೇಲಿ ಒಂದು ಕರೆಕ್ಟಾಗಿ ಕೆಲಸ ಮಾಡಿದೆ, ಅಡುಗೆ ಮಾಡಿದೆ, ಮನೆ ಕಸ ಗುಡಿಸ್ದೆ, ಗೆದ್ದ ಅಂದರೆ ಚರಿತ್ರೆಯಲ್ಲಿ ಇವನೊಬ್ಬನೇ. ನಾನೇ ಸೋಂಬೇರಿ, ಆ್ಯಕ್ಚುಲಿ ನನಗಿಂತ ಸೋಂಬೇರಿ ಇವನು.
ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Prajavani, ನಾನು ವೈದೇಹಿ ಬಾಟಿ. ಬಿಗ್ ಬಾಸ್ ಸೀಸನ್ 12ಕ್ಕೆ ಗೆಸ್ಟ್ ಆಗಿ ಹೋದಂತಹ ರಜತ್ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಒಂದಷ್ಟು ದಿನ ಅಲ್ಲಿ ಕ್ವಾಟ್ಲೆ ಕೊಟ್ಟರು, ಆಮೇಲೆ ಹೊರಗಡೆ ಬರುವಾಗ ಎಲ್ಲರ ಹೃದಯವನ್ನು ಗೆದ್ಕೊಂಡು ಬಂದಿದ್ದಾರೆ. ಸೊ ಹೋದ ಬಾರಿ ಹೋಗಿದ್ದಕ್ಕೆ ಈ ಬಾರಿ ಹೋಗಿದ್ದಕ್ಕೆ ಏನು ಡಿಫ್ರೆನ್ಸ್ ಆಗಿದೆ, ಹಾಗೆ ಮನೆಯಲ್ಲಿ ಯಾರು ನೋಡದೇ ಇರುವಂತಹ ಒಂದಿಷ್ಟು ವಿಚಾರಗಳು ಇವ್ರು ಏನು ಅಬ್ಸರ್ವ್ ಮಾಡಿದ್ದಾರೆ, ಈ ಜರ್ನಿ ಹೇಗಿತ್ತು, ಪ್ರತಿಯೊಂದನ್ನು ಮಾತಾಡ್ಸೋಣ. ಅದಕ್ಕೂ ಮುಂಚೆ ಅವ್ರನ್ನ ಸ್ವಾಗತಿಸೋಣ. ರಜತ್, ಸ್ವಾಗತ. ಆ್ಯಂಡ್ ಲಾಸ್ಟ್ ಟೈಮು ನೀವು ನಮಗೆ ಲೇಟಾಗಿ ಕೈಗೆ ಸಿಕ್ಕ್ರಿ, ಇವಾಗೂ ಲೇಟಾಗಿ ಕೈ ಸಿಗ್ತಾ ಇದ್ದೀರಾ, ಏನು ಕತೆ ನಿಮ್ಮದು ಅಂತ?
ಮೇಡಮ್ ಇಲ್ಲ, ಈ ಸತಿ ಆಚೆ ಬಂದ ತಕ್ಷಣ ಸ್ವಲ್ಪ ಈವೆಂಟ್ಗಳಿತ್ತು ನನಗೆ. ಸೊ ಅದೆಲ್ಲ ಮುಗಿಸ್ಕೊಂಡೆ. ಆಮೇಲೆ ಪಾಪ ಫ್ರೆಂಡ್ಸ್ಗೆಲ್ಲ ಸಿಗಬೇಕಾಯಿತು ಅಂದ್ಕೊಂಡು ಎಲ್ಲರಿಗೂ ಸಿಕ್ಬಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಮಾಡೋಣ. ಅವತ್ತೂ ಇಂಟರ್ವ್ಯೂ ಕೊಟ್ಟೆ ನಾನು, ಬಟ್ ಅದರ ತೀರಾ ಸುಸ್ತಾಗೋಗಿತ್ತು ನನಗೆ. So I am sorry for that.
Okay, no problem. So ಈ ಸಲ ಹೋಗ್ಬಿಟ್ಟು ಒಂದಿಷ್ಟು ಕ್ವಾಟ್ಲೆ ಕೊಡ್ತಾರೆ ರಜತ್ ಅವರು ಅಂತ ನಾವು ತುಂಬಾ ಎಕ್ಸ್ಪೆಕ್ಟ್ ಮಾಡಿದ್ವಿ. Because ನಮಗೂ ಕೂಡ ಗೊತ್ತಿರಲಿಲ್ಲ ಕಂಟೆಸ್ಟೆಂಟ್ ಆಗಿ ಹೋಗಿದ್ದೀರಾ ಅಂತ. ಎಲ್ಲರೂ ಹೋದ್ಮೇಲೆ ನಾವು ಅನ್ಕೊಂಡ್ವಿ, ಅಂದರೆ ನೀವೇನು ಇಷ್ಟು ಜನ ಹೋದ್ಮೇಲೆ ನೀವಿಬ್ಬರೇ ಉಳ್ಕೊಂಡ್ರಲ್ಲ ಕಂಟೆಸ್ಟೆಂಟ್ ಅಂದರೆ ಅನ್ಕೊಂಡ್ವಿದ್ವಿ. ಇನ್ನು ಮುಂದೆ ರಜತ್ ಅವರ ಕ್ವಾಟ್ಲೆಗಳನ್ನ ನಾವು ನೋಡ್ಬೋದು ಅಂತಂದು ಕೊಟ್ರಿ. ಆದರೂ ಎಲ್ಲೋ ಒಂದು ಕಡೆ ರಗಡಾಗಿ ಹೋದಂತಹ ಲಾಸ್ಟ್ ಟೈಮ್ ರಜತ್ ಅವರು ಈ ಸಲ ಸಾಫ್ಟ್ ಹಾರ್ಟೆಡ್ ಪರ್ಸನ್ ಆಗಿ ಹೊರಗೆ ಬಂದಿದ್ದಾರೆ ಅಂತ.
ಇಲ್ಲ ಮೇಡಮ್, ಪ್ರಾಬ್ಲಮ್ ಏನು ಅಂದರೆ ಅಲ್ಲಿ ಒಳಗೆ ನನ್ನ ಹತ್ರ ಯಾರೂ ಅಷ್ಟಕ್ಕಷ್ಟು ಬರಲಿಲ್ಲ ನನ್ನ ಹತ್ರ ಮಾತಾಡೋಕ್ಕೆ. ಸೊ ಎಲ್ಲರೂ ಅವ್ರ ಸೇಫ್ ಝೋನಲ್ಲೇ ಇದ್ದರು. ಆಮೇಲೆ ಇನ್ನೊಂದು ಏನು ಅಂದರೆ ಪ್ರಾಬ್ಲಮ್ಮು, ಎಲ್ಲರಿಗೂ ಈ ಸತಿ ಲೈವ್ ಅನ್ನೋದು ಗೊತ್ತಿತ್ತು. ಆ ಲೈವ್ ಅನ್ನೋ ಕಾರಣಕ್ಕೆ ಎಲ್ಲರೂ ಹುಷಾರಾಗ್ಬಿಟ್ರು. ಅವ್ರ ಪಾಡಿಗವರು ಅಷ್ಟಕ್ಕೆ ಮಾತಾಡ್ತಿರಲಿಲ್ಲ. ಮನ್ಸು ಬಿಚ್ಚು ಮಾತಾಡ್ತಾ ಇದ್ದು ನಾನು, ರಘು ಸರ್ರು, ನಮ್ಮ ಗಿಲ್ಲಿ, ರಕ್ಷಿತಾ. ಇನ್ನು ಪ್ರತಿಯೊಬ್ಬರೂ ಸೈಲೆಂಟಾಗೇ ಇರೋರು. ಸೊ ಆ ಕಾರಣಕ್ಕೆ ಇದಾಯ್ತೇ ಹೊರತು, ಇಲ್ಲಾಂದರೆ ಇವಾಗ ನೋಡಿ ಧನುಷು, ಧ್ರುವಂತನ ಹತ್ರ ಮಾತಾಡ್ದ, ಅದು ಸುದೀಪ್ ಸರ್ ಮುಂದೆನೇ ಮಾತಾಡ್ಬಿಟ್ಟ. ಸೊ ಅಲ್ಲಿ ನಾನು ಮಾತಾಡೋಕ್ಕಾಗಿರಲಿಲ್ಲ, ಸುಮ್ಮನಾಗಿದೆ. ಆ ಬ್ಲ್ಯಾಕ್ ಲಾಕ್ಸ್ ಹಂಗೆ ಆಗ್ತಾ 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 ಒಂದು ಸತಿ ಎಲ್ಲೋ ಮಾಡ್ದ, ಅದು ನಾನು ಬರ್ಸ್ಟ್ ಔಟ್ ಆಗಿಬಿಟ್ಟೆ. ಆಮೇಲೆ ಅಶ್ವಿನಿ ಅವರು ಅಷ್ಟೇ, ಎಲ್ಲೋ ಒಂದು ಕಡೆ ನಾನು ಬರ್ಸ್ಟ್ ಔಟ್ ಆಗಿದ್ದು ಅವರಿಂದನೂ ಒಂದು ಕಾರಣ ಆಗಿರ್ಬೋದು. ಅದು ಬಿಟ್ಟರೆ ಈ ಸತಿ ನಾನು ಮನೇನ ತುಂಬ ಎಂಜಾಯ್ ಮಾಡಿದೆ, ಪ್ರತಿ ಕ್ಷಣ ಅಲ್ಲಿ ಜೀವಿಸಿದ್ದೀನಿ. So nevertheless madam, I am very happy for it.
ಅಂದ್ರೂ ನಿಮ್ಮ ಬಾಸ್ ಜೊತೆ ಜಗಳಾಡೋದನ್ನ ನೀವು ಮಿಸ್ ಮಾಡ್ಕೊಳ್ಳಿಲ್ಲ ಅಂತಾಯ್ತು.
ನಿಜ ಅದು. ಅದು ಯಾಕೆಂದರೆ ಅವಳು ತೀರಾನೇ ಒಂದು ಪರ್ಸ್ನಲ್ ವಿಷಯಕ್ಕೆ ಮಾತಾಡ್ಬಿಡ್ತಾರೆ. ಫ್ಯಾಮ್ಲಿ ಬಗ್ಗೆ ಮಾತಾಡಿದಾಗ ನನಗೆಲ್ಲೋ ನೋವಾಗಿದ್ದುಂಟು. ಸೊ ಆ ಕಾರಣಕ್ಕೆ ಜಗಳ ಆಯ್ತೆ ಹೊರತು. ಬಟ್ ನಾನು ಆ ರೀತಿ ಜಗಳ ಮಾಡೇ ಇಲ್ಲ ಈ ಸತಿ. ನಾನು ಕಾಮ್ ಆಗಿಬಿಟ್ಟೆ. Because ನಾನು ಆಗಲೇ ಸುದೀಪ್ ಸರ್ಗೆ ಒಂದು ಮಾತು ಕೊಟ್ಟಿದ್ದೆ, "Sir, I will promise you that ಇನ್ನೊಂದು ಸತಿ ನಾನು ಈ ಥರ ಮಾತುಗಳು ನಾನು ಮಾತಾಡಲ್ಲ" ಅಂತ. ಸೊ ಆ ರೀತಿಗೆ ಅವ್ರಿಗೆ ಎಷ್ಟೇ ಟ್ರಿಗರ್ ಮಾಡಿದ್ರೂ ಸೈಲೆಂಟ್ ಆಗಿರೋದು ಉಂಟು ನಾನು.
ಸೊ ಈಗ ಬಿಗ್ ಬಾಸ್ ಮನೆಗೆ ಹೋಗೋದು ಎಲ್ಲರೂ ಕೂಡ ಒಂದು ಡ್ರೀಮ್ ಇಟ್ಕೊಂಡಿರ್ತಾರೆ, because ಅಲ್ಲಿ ಒಂದ್ಸಲ ಲೈಫ್ ಟೈಮ್ ಎಕ್ಸ್ಪೀರಿಯನ್ಸ್ ಸಿಗಬೇಕು ಅಂತಂದು. ಬಟ್ ನಿಮಗೆ ಎರಡೆರಡು ಸಲ ಬಿಗ್ ಬಾಸ್ ಮನೆ ಹೋಗೋದಕ್ಕೆ ಅವಕಾಶ ಸಿಕ್ಕಿದೆ. ಈ ಸಲ ಹೋದಾಗ 4 ವೀಕ್ಸ್ ನೀವು ಬಿಗ್ ಬಾಸ್ ಮನೇಲೇ ಇದ್ದಿದ್ದು. ಸೊ ಈ ಜರ್ನಿ ನೋಡ್ತಾ ಹೋದರೆ ನಿಮಗೆ ಎಷ್ಟು ಪ್ರೌಡ್ ಫೀಲ್ ಇದೆ? ಹಾಗೆ ಬಿಗ್ ಬಾಸ್ಗೆ ಎರಡನೇ ಸಲ ಹೋಗಿ ಬಂದಿದ್ದಕ್ಕೆ ನಿಮಗೆ ಆಗದಂತಹ ಒಂದಿಷ್ಟು ಅಡ್ವಾಂಟೇಜಸ್ ಏನಾದರೂ ಇರ್ಬೋದಾ?
ಮೇಡಮ್, ಅದು ಒಂದು ಮಾಯಾ ಲೋಕದ ಮನೆ. ಪ್ರತಿ ಸತಿ ನಾನು ಕಾಲು ಒಳಗಿಟ್ಟಾಗ ನನಗೇನೇನು ನಾನು ಕೇಳ್ಕೊಂಡಿಲ್ವೋ ಅದೆಲ್ಲ ಕೊಟ್ಟಿರೋದುಂಟು. ಜನರ ಪ್ರೀತಿ ಆಗಿರ್ಬೋದು, ಹೆಸರಾಗಿರ್ಬೋದು, ದುಡ್ಡಾಗಿರ್ಬೋದು, ಪ್ರತಿಯೊಂದು ಕೊಟ್ಟಿರೋ ಮನೆ ಅದು. ಅದು ನನಗೆ ತಿರ್ಗಾ ವೈಲ್ಡ್ ಕಾರ್ಡು ಅಂತ ಫೋನ್ ಮಾಡಿದಾಗ ನನಗೆ ಒಂಥರ ಶಾಕಿಂಗ್ ಆಗಿತ್ತು, ತಿರ್ಗಾ ವೈಲ್ಡ್ ಕಾರ್ಡಾ ಅಂತ. ಇಲ್ಲ, ವೈಲ್ಡ್ ಕಾರ್ಡ್ ಗೆಸ್ಟು ಈ ಸತಿ ಅಂತ ಹೇಳಿದ್ರು. ನಾನು ಸ್ವಲ್ಪ ನನ್ನ ಸ್ನೇಹಿತರಿಗೆ ಫೋನ್ ಮಾಡಿ ಕೇಳ್ಕೊಂಡಾಗ ಅವ್ರು ಹೇಳಿದ ಮಾತು ಅದೇ, ಲಾಸ್ಟ್ ಸೀಸನ್ ವೈಲ್ಡ್ ಕಾರ್ಡು ನೀನೆ, ಈ ಸೀಸನ್ ವೈಲ್ಡ್ ಕಾರ್ಡು ನೀನೆ, ಇದು ಎಲ್ಲೂ ಆಗಿಲ್ಲ, ಇದು ಫಸ್ಟ್ ಟೈಮ್ ಆಗ್ತಾ ಇರೋದು ಈ ಥರ. So it will be a history, ಹೋಗ್ಬಾ ಅಂತ. ಸೊ ನನಗೆಲ್ಲೋ ಒಂಥರ ಖುಷಿ ಇತ್ತು. ಎಷ್ಟು ದಿನ ಇರ್ತೀನಿ ಅನ್ನೋದು ದೊಡ್ಡ ವಿಷಯ ಅಲ್ಲ, ಬಟ್ ಆದರೆ ನನಗೇನು ಕೊಟ್ಟಿದ್ದಾರೋ ಕೆಲಸ ಅದನ್ನು ಚಾಚು ತಪ್ಪದೆ ನಾನು ಮಾಡ್ತೀನಿ. ಯಾಕಂದರೆ ಆ ಮನೆ ನನಗೆ ಅಷ್ಟು ಕೊಟ್ಟಿದೆ. ಸೊ ಇನ್ನು ಜನರನ್ನ ಎಂಟರ್ಟೈನ್ ಮಾಡೋ ಒಂದು ಅವಕಾಶ ತಿರ್ಗಾ ಸಿಗ್ತಾ ಇದ್ದಾಗ I will definitely do it ಅಂತಲೇ ಹೋದೆ. But I am very happy about the journey, madam.
ತುಂಡಾಯಿ ಕ್ಲಾಸ ವಾಸ ಮೂರೊತ್ತು ಉಪವಾಸ ಅಂತ ನಾವು ಹಾಡು ಕೇಳಿದ್ವಿ. ಬಟ್ ನಿಮ್ಮನ್ನ ನೋಡ್ತಾ ಹೋದ್ರೆ ಒಳಗಡೆ ಹೋದಾಗ ನಿಮ್ದಾಗಿರ್ಬೋದು ಕಾಂಬಿನೇಷನ್, ನಿಮ್ಮ ಜೊತೆಗೆ ಗಿಲ್ಲಿದು ಮತ್ತು ರಘುದು ಮತ್ತು ರಕ್ಷಿತಂದು, ನಿಮ್ಮದು ಒಂದು ಒಳ್ಳೆ ಥರ ಬಾಂಡಿಂಗ್ ನಿಮ್ಮದು ಮೂರು ನಾಲ್ಕು ಜನದ್ದು ಚೆನ್ನಾಗಿತ್ತು. Because ಎಲ್ಲರೂ ನಾಲ್ಕು ಜನ ನಾಲ್ಕು ಜನನೂ ಇಷ್ಟಪಡುವಂತಹ ಒಂದು ಗ್ಯಾಂಗೇ ಅದು. ಎಲ್ಲರೂ ಕೂಡ ಡಿಫ್ರೆನ್ಶಿಯೇಟ್ ಮಾಡ್ತಾ ಇರಲಿಲ್ಲ. ಸೊ ಈ ಗ್ಯಾಂಗ್ ಬಗ್ಗೆ ಏನು ಹೇಳ್ತೀರಾ? ಆ ಬಾಂಡಿಂಗ್ ಬಗ್ಗೆ ಏನು ಹೇಳ್ತೀರಾ? ಲಾಸ್ಟ್ ಟೈಮ್ಗಿಂತ ಈ ಟೈಮ್ ನಿಮ್ಮ ಬಾಂಡಿಂಗ್ ಸ್ವಲ್ಪ ಚೆನ್ನಾಗಾಗಿದೆ ಅಂತ ಅನ್ಸುತ್ತೆ.
ಲಾಸ್ಟ್ ಟೈಮು ನನಗೆ ಈ ಥರ ಯಾರೂ ಸಿಗದೆ ಹೋದರು. ಇನ್ನೊಂದೇನು ಅಂದರೆ, ಗಿಲ್ಲಿ ಬಂದು ಮಂಡ್ಯದವನೇ, ಆಮೇಲೆ ನಮ್ಮ ಪಕ್ಕದೂರೇ. ಅದು ಹೆಂಗಾಗೋಯ್ತು ಅಂದರೆ, ಈ ಹೋಗ್ಲಾ ಬಾರ್ಲಾ ಕಾನ್ಸೆಪ್ಟಲ್ಲಿ ಕುತ್ಕೊಂಡ್ಬಿಟ್ವಿ ನಾವು. ಅವನು ಅಣ್ಣ ಏನಣ್ಣ ಹಂಗೆ ಹಿಂಗೆ ಅಂತ ಮಾತಾಡಿಕೊಂಡು ಆ ವೈಬ್ ಮ್ಯಾಚ್ ಆಯಿತು ನನಗೆ. ಆಮೇಲೆ ನಾನು ಅವನು ಒಂದೇ ಥರನೇ, ಅಂದರೆ ಎಲ್ಲರನ್ನೂ ರೇಗಾಡಿಸ್ಕೊಂಡು ಮಾತಾಡಿಕೊಂಡು ಒಂಥರ ಮಜಾ ಮಾಡುವಂಥ ಕ್ಯಾರೆಕ್ಟ್ರು. ಸೊ ಅದು ಹೆಂಗಾಗ್ಬಿಡುತ್ತೆ ಅಂದಾಗ, ನಾನು ಅವನು ಒಂದು ವೈಬ್ ಮ್ಯಾಚ್ ಆದ್ವಿ. ಆ ವೈಬಿಂದನೇ ನಂದು ಒಂದು ತೀರಾ ಇವಾಗ ನಾನು ಮಾಡೋ ಜೋಕ್ಗಳು ಅವ್ನಿಗೆ ಅರ್ಥ ಆಗೋದು, ಅವ್ನು ಮಾಡೋ ಜೋಕ್ಗಳು ನನಗೆ ಅರ್ಥ ಆಗೋದು. ಎಲ್ಲೋ ಕೂತಿರ್ತಾ ಇದೀವಿ, ಸುಮ್ಮನೆ ಕಣ್ಣಲ್ಲೇ ಗೊತ್ತಾಗ್ಬಿಡೋದು ನನಗೂ ಅವನಿಗೂ. ಸೊ ಆ ವೈಬ್ ಮ್ಯಾಚ್ ಆಡಿದ್ದು ತುಂಬ ಚೆನ್ನಾಗಿತ್ತು. ಆಮೇಲೆ ರಕ್ಷಿತಾ is very sweet. ಅವಳ ಮನಸ್ಸಲ್ಲಿ ಏನೂ ಇಟ್ಕೊಂಡೆ ಮಾತಾಡೋವಂಥ ಒಂದು ಹುಡುಗಿ. Raghu sir is a very well educated ಅಂತ ಹೇಳೋಕ್ಕಾಗಲ್ಲ, ಎಲ್ಲ ಒಂದು ಪ್ರತಿಯೊಂದು ತಿಳ್ಕೊಂಡಿರುವಂಥ ಒಂದು ವ್ಯಕ್ತಿ. ಒಂಥರ ಎನ್ಸೈಕ್ಲೋಪೀಡಿಯಾ ಅಂತಲೇ ಹೇಳ್ಬೋದು. ಅವ್ರನ್ನೆಲ್ಲ ನೋಡ್ರೆ ಒಂದೊಂದು ಟೈಮ್ ನಮಗೆ ಅನ್ಸುತ್ತೆ, ನಾವ್ಯಾಕೆ ಬದುಕಿದ್ದೀವಿ ಅಂತ. ಅಷ್ಟು ತಿಳ್ಕೊಂಡವ್ರೆ.
ಆಚೆಗಡೆ ಅಕಸ್ಮಾತ್ ನಾನು ಮೊನ್ನೆ ಅವ್ರ ವೈಫ್ ಹತ್ರ ಮಾತಾಡ್ತಾ ಇದ್ದೆ, ಅವ್ರು ಹೇಳ್ತಾರೆ ಏನಾದರೂ ಅಕಸ್ಮಾತ್ ಪ್ರಾಬ್ಲಮ್ ಆಗಿ ನಾವು ರೋಡಿಗೆ ಬಂದುಬಿಟ್ರೆ ಒಂದು ಸೈಕಲ್ ಸಾಪಾಕೊಂಡು ಬದುಕ್ಬಿಡ್ತಾರೆ ಸರ್, ಎಲ್ಲ ಗೊತ್ತಿರೋಂಥ ವ್ಯಕ್ತಿ. ಸೊ ಆ ಥರ ಇದ್ದಾಗ ನಾನು ಸಾಕಷ್ಟು ವಿಷಯಗಳು ಅವ್ರ ಹತ್ರನೂ ತಿಳ್ಕೊಂಡಿದ್ದುಂಟು. ನಾ ಗಿಲ್ಲಿ ಜೊತೆ ಹೇಳಂಗೆ ಇಲ್ಲ, ಮೂರು ಹೊತ್ತು ಹರಟೆ ಹೊಡ್ಕೊಂಡೇ ಬಿದ್ದಿರ್ತಾ ಇದ್ವಿ ಇಬ್ರು. ಸೊ ಅದು ತುಂಬ ಖುಷಿ ಅನಿಸುತ್ತೆ. ಆಚೆ ಬಂದಮೇಲೆ ನೋಡಿದಾಗ ಓ ಹಿಂಗೆಲ್ಲ ಇತ್ತಾ ಅನ್ನೋದು ಗೊತ್ತಾಗುತ್ತೆ.
ಎಷ್ಟೊಂದು ಜನ ಮನೇಲಿ ಗೊತ್ತಿಲ್ಲ ಗಿಲ್ಲಿದು ಕ್ರೇಜ್ ಹೊರಗಡೆ ಹೇಗಿದೆ ಅಂತಂದು. Because ಇವಾಗ ಇವಾಗ ಫ್ಯಾಮಿಲಿ ವೀಕ್ ಸ್ಟಾರ್ಟ್ ಆದಾಗಿಂದ ಮನೇಲಿರೋರ್ಗೂ ಗೊತ್ತಾಗ್ತಾ ಇದೆ. ಯಾಕಂದರೆ ಪ್ರತಿಯೊಬ್ಬರು ಗಿಲ್ಲಿ ಬಗ್ಗೆ ಮಾತಾಡ್ತಾ ಇದ್ದಾರೆ, ಫ್ಯಾಮಿಲಿ ಅವ್ರು ಬಂದಿರೋರೆಲ್ಲರೂ. ಸೊ ಇವಾಗ ಅಟ್ಲೀಸ್ಟ್ ಮನೇಲಿರೋರ್ಗೆ ಗೊತ್ತಾಗತ್ತಾ ಗಿಲ್ಲಿ ಅಂದರೆ ಹಿಂಗಿದೆ, ಹೊರಗಡೆ ಇಷ್ಟು ಹವಾ ಇಟ್ಟಿದ್ದಾರೆ ಗಿಲ್ಲಿ ಅಂತಂದು?
ಮೇಡಮ್, ಅದು ಲಾಸ್ಟ್ ಸೀಸನ್ ನನಗೂ ಆಗಿತ್ತು. ಪ್ರಾಬ್ಲಮ್ ಏನಾಯಿತು ಅಂದರೆ ಪ್ರತಿಯೊಬ್ಬರು ಆಚೆಗಡೆಯಿಂದ ಬಂದಿದ್ದ ಫ್ಯಾಮ್ಲಿಯವರಾಗಿರಲಿ, ಆಮೇಲೆ ಪ್ರತಿಯೊಬ್ಬರು ಆಚೆಗಡೆ ಆರ್ಟಿಸ್ಟ್ಗಳು ಬಂದವರಾಗಿರಲಿ, ಏ ರಜತ್ ಸಕ್ಕತ್ತಾಗಿ ಆಡ್ತಾವೆ, ರಜತ್ ಸಕ್ಕತ್ತಾಗ, ಅದೇನಾಗೋಗುತ್ತೆ ಮನೇಲಿ ನಮಗೊಂದು ಮೈನಸ್ ಆಗುತ್ತೆ. ಅದು ಗಿಲ್ಲಿಗೆ ಬಹುಶಃ ಆಗ್ಬೋದೇನೋ ಮನೇಲಿ, ಬಟ್ I think ಜನ ಕೈ ಬಿಡಲ್ಲ ಅನಿಸುತ್ತೆ, ಜನ ಅವ್ರನ್ನ ಮೆರೆಸ್ತಾರೆ. ಹಂಗೆ ಮೆರೆಸ್ಲಿ, ಒಳ್ಳೇದಾಗಲಿ ನನ್ನ ಸ್ನೇಹಿತನಿಗೆ ಅಂತ ಕೇಳ್ಕೊತೀನಿ. ಯಾಕಂದರೆ ಒಳಗೆ ಏನಾಗ್ಬಿಡುತ್ತೆ ಅಂದರೆ ಅದು ಬಂದವ್ರು ಪ್ರತಿಯೊಬ್ಬರು ಒಂದು ಕಂಟೆಸ್ಟೆಂಟ್ಸ್ ಬಗ್ಗೆ ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಒಳಗೆ ಜಲಸಿ ಸ್ಟಾರ್ಟ್ ಆಗಿಬಿಡುತ್ತೆ. ಓಹೋಹೋ ಇವ್ರು ನೋಡ್ದ, ಇವ್ರಿಗೇನಾವ, ಇವ್ರದ್ದೇನೋ ಇದು ಅಂತ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅದು ನಮಗೆಲ್ಲೋ ಒಂಥರ ಮೈನಸ್ ಆಗುತ್ತೆ. ಒಳಗಡೆ ಅವರು ಜಾಸ್ತಿ ಮಾತಾಡ್ಸೋಕೆ ಹೋಗಲ್ಲ, ನಮ್ಮ ಹತ್ರ ಹುಷಾರಾಗ್ಬಿಡ್ತಾರೆ, ನಮಗೆ ಬೇರೆ ಏನು ನಾವೆಲ್ಲೂ ಸಿಗಾಕೊಂಡೆ ಇದು ಕೊಡಲ್ಲ. ಸೊ ಅದು ಬಿಟ್ಟರೆ ಜನ ಒಂದು ಸತಿ ಇಷ್ಟಪಟ್ಬಿಟ್ರೆ ಕೈ ಅಂತೂ ಬಿಡಲ್ಲ. ಹೋದ ಸೀಸನ್ ನಾನು ಅದನ್ನು ನೋಡಿದ್ದೀನಿ. ಸೊ ಈ ಸೀಸನ್ನು ತುಂಬ ತಲೆ ಎತ್ತಿ ಮೆರೆಸ್ತಾ ಇದ್ದಾರೆ ಗಿಲ್ಲಿಗೆ. ಸೊ ನನ್ನ ಸ್ನೇಹಿತನಿಗೆ ಒಳ್ಳೇದಾಗಲಿ.
ಸೊ ಎಷ್ಟು ಮಟ್ಟಿಗೆ ಇರಿಟೇಟ್ ಮಾಡ್ತಾ ಇದ್ರು ಅಂತ ನಾವು ನೋಡಿದ್ದೀವಿ. ಮೊನ್ನೆ ಮೊನ್ನೆ ರೀಸೆಂಟಾಗಿ ರಘು ಅವರು ಅಡುಗೆ ಮಾಡೋ ಟೈಮಲ್ಲಿ ಹಣ ಎಷ್ಟೊತ್ತಾಗತ್ತೆ, ಹಣ ಎಷ್ಟೊತ್ತಾಗತ್ತೆ, ಆ ಇರಿಟೇಟ್ ಮಾಡಿ ಬೈದು ಕಳಿಸಿದ್ರು. ಮತ್ತೆ ಹೊರಗಡೆ ಹೋಗ್ಬಿಟ್ಟು ಧನುಷ್ ಎಷ್ಟೊತ್ತಾಗತ್ತೆ, ಅವಾಗ ನಾವು ಎಲ್ಲರೂ ನಿಮ್ಮ ಒಂದು ಆ್ಯಕ್ಷನ್ ರಿಯಾಕ್ಷನ್ ತೋರಿಸಿದ್ರು, ನೀವು ಕುಕ್ ಅಂತ ಹಿಂಗೆ ನಗ್ತೀರಾ, ಅಷ್ಟಂದ್ರೂ ಇರಿಟೇಟ್ ಮಾಡೋದು ಬಿಡ್ತಾ ಇಲ್ವಲ್ಲ ಅಂತಂದು. ಸೊ ಈ ಒಂದು ಇರಿಟೇಷನ್ ನೇಚರ್ ಇದ್ರೂ ಕೂಡ ಮನೆಯಲ್ಲಿ ಜನ ಒಂದಿಷ್ಟು ಜನ ಗಿಲ್ಲಿನ ಇಷ್ಟಪಡ್ತಾ ಇದ್ದಾರೆ. ಸೊ ಏನಕ್ಕೆ ಅಂತ?
ಮೇಡಮ್, ಇಲ್ಲ, ಅವನು ಎಷ್ಟು ಹೇಳಿದ್ರು ಕೇಳಲ್ಲ, ಅರ್ಥ ಮಾಡ್ಕೊಳಲ್ಲ. ನಾನು ಹೋಗಿದ್ದು ಫಸ್ಟ್ ವಾರನೂ ಅದೇ ಆಗಿತ್ತು. ನಾವೆಲ್ಲೋ ಆಚೆಗಡೆ ಒಂದು ವರ್ಷ ಇರ್ತೀವಿ, ಏನೋ ಮಾತಾಡ್ತಾ ಇರ್ತೀವಿ, ಅದು ಸಡನ್ನಾಗಿ ಮನೆಯೊಳಗೆ ಹೋಗಿದ ತಕ್ಷಣ ಕಿಟ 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 ಅಂತ ಕಿರ್ಚ್ತಾ ಇರ್ತಾನೆ. ಸೊ ಅದೊಂದು ವಿಷಯಕ್ಕೆ ನನಗೂ ಅವನಿಗೂ ಜಗಳ ಆಗುತ್ತೆ ಹೊರತು, ಅದಾದಮೇಲೆ ನೆಕ್ಸ್ಟ್ ವಾರದಿಂದ ಒಂದೊಂದು ವೈಬು ಸ್ಟಾರ್ಟ್ ಆದಾಗ ಇಬ್ಬರು ಜೊತೆಗೆ ತುಂಬ ಚೆನ್ನಾಗಿ ಆಗೋಗುತ್ತೆ, ತುಂಬ ಖುಷಿಯಾಗಿ ಜೊತೆಗೆ ಓಡಾಡ್ತಾ ಇರ್ತೀವಿ. ಅದು ಮನೆಯವ್ರಿಗೂ ಅಷ್ಟೇ, ಇರಿಟೇಟ್ ಮಾಡ್ತಾನೆ, ಆಮೇಲೆ ತಿರ್ಗಿ ಅವನೇ ಸರಿ ಹೋಗ್ತಾನೆ. ಸೊ ಹಂಗಿದ್ದಾಗ ಮನೆಯವರು ಆಯಿತು ಸರಿ ಅವನು ಅದನ್ನು ಕ್ಯಾರಿ ಫಾರ್ವರ್ಡ್ ಮಾಡಲ್ಲ. ಇರಿಟೇಟ್ ಮಾಡೋದು ಮಾಡ್ತಾನೆ, ಜಗಳ ಆಗುತ್ತೆ, ಜಗಳ ಆದಮೇಲೆ ತಿರ್ಗಾ ಆಯ್ತು ಬಿಡೋಣ, ತಪ್ಪಾಯಿತು, ಬರೋಣ ಕೂತ್ಕೊಳ್ಳೋಣ ಮಾತಾಡೋಣ, ಯಾಕಣ್ಣ ಹಿಂಗೆ ಆಡ್ತೀಯ ಅಂದ್ಬಿಡ್ತಾನೆ. ನನಗೆ ಒಂದು ಸತಿ ನೀರು ಹಾಕಿರ್ತಾನೆ ಗೊತ್ತಾ, ನಾನು ಕೋಪ ಬಂದುಬಿಟ್ಟಿರುತ್ತೆ, ಯಾಕೋ ಹಿಂಗೆ ಮಾಡಿದೆ, ಜೊತೆಗಿದ್ದೆ ಹಿಂಗೆ ಮಾಡ್ಬಿಟ್ಟಲ್ಲ ನನಗೆ, ಸ್ನೇಹನ ಸುದ್ದಲ್ಲ ಹಂಗೆ ಹಿಂಗೆ ಅಂದ್ಬಿಟ್ಟು, ಆಯಿತು ಬಿಡೋಣ ಸಾರಿ ಬಿಡೋಣ ಬರೋಣ ಅಂತ ತಿರಾ ಹಂಗೆ ಕರೆಸಿ ಸುಮ್ಮನಾಗಿ ಹೋಗ್ತಾನೆ. ಸೊ ನಮಗೂ ಅವಾಗೆಲ್ಲ ಆಯಿತು ಬಿಡು ಅವನೇ ಹೇಳ್ಬಿಟ್ನಲ್ಲ ಅನ್ನೋದು ಬರುತ್ತೆ. ಅದೇ ಥರ ಮನೆಯಲ್ಲೂ ಇದ್ದಾನೆ ಅವನು.
ಸೊ ಇಲ್ಲಿ ಇವ್ರು ಕ್ಯಾರಿ ಮಾಡ್ತಾ ಇಲ್ಲ ಅನ್ನೋದು ಅವ್ರಿಗೊಂದು ಪ್ಲಸ್ ಪಾಯಿಂಟ್ ಆಗ್ತಾ ಇದೆ ಮನೆಯಲ್ಲಿ ಅಂತ ಅನ್ಸುತ್ತಾ?
ಹೌದು
ಸೊ ಇವಾಗ ಟಾಸ್ಕ್ ಅಂತ ಬಂದೇ ಬರುತ್ತೆ. ಬಿಗ್ ಬಾಸ್ ಮನೇಲಿ ನೀವು ಎಷ್ಟೇ ಮಾತಾಡಿ, ಎಷ್ಟೇ ಜಾವಿಯಲ್ ಆಗಿರಿ, ಎಷ್ಟೇ ಜನ ಜೊತೆಗೆ ಒಳ್ಳೆ ಬಾಂಡಿಂಗನ್ನು ಇಟ್ಕೊಂಡು ಕೂಡ ಟಾಸ್ಕ್ ಆಡ್ತಾ ಇಲ್ಲ ಅನ್ನೋ ಅದೊಂದು ದೊಡ್ಡ ಡ್ರಾಬ್ಯಾಕ್ ಆಗುತ್ತೆ. ಬಟ್ ಗಿಲ್ಲಿಗೆ ಅದು ಕೂಡ ಡ್ರಾಬ್ಯಾಕ್ ಆಗ್ತಾ ಇಲ್ವಲ್ಲ ಮನೇಲಿ?
ಸಖತ್ ಹಣೆ ಬರ ಮಾತ್ರ ಸಖತ್ತಾಗೈತೆ ಅವನು. ನಾನು ಹೇಳ್ತಾ ಇಲ್ವಾ, ಅಕಸ್ಮಾತ್ ಏನಾದರೂ ಇದು ಹಿಸ್ಟ್ರಿ ಕ್ರಿಯೇಟ್ ಆಗುತ್ತೆ ನೋಡಿ, ಗಿಲ್ಲಿ ಏನಾದರೂ ಗೆದ್ದ ಅಂದರೆ ಫಿಸಿಕಲ್ ಟಾಸ್ಕ್ ಆಡಿದೆ, ಮನೇಲಿ ಒಂದು ಕರೆಕ್ಟಾಗಿ ಕೆಲಸ ಮಾಡಿದೆ, ಅಡುಗೆ ಮಾಡಿದೆ, ಮನೆ ಕಸ ಗುಡಿಸ್ದೆ, ಗೆದ್ದ ಅಂದರೆ ಚರಿತ್ರೆಯಲ್ಲಿ ಇವನೊಬ್ಬನೇ. ಅದಂತೂ ಯಾಕಂದರೆ ಎಷ್ಟೋ ಜನ ನಾವು ಕೆಲಸ ಮಾಡಲ್ಲ ನಾಮಿನೇಟ್ ಮಾಡಿ ನಾಮಿನೇಟ್ ಮಾಡಿ ಸಾಯ್ಸಾಕ್ಬಿಡ್ತಾರೆ ಒಳಗೆ. ನಾನೇ ಸೋಂಬೇರಿ, ಆ್ಯಕ್ಚುಲಿ ನನಗಿಂತ ಸೋಂಬೇರಿ ಇವನು. ಏನು ಮಾಡ್ತೀರಾ
ಎಲ್ಲೋ ಒಂದು ಕಡೆ ಅವ್ರ ಜೊತೆ ಮಾತಾಡ್ತಾ ಕುತ್ಕೊಂಡ್ರೆ ನಾವು ನೋಡ್ತಾ ಇರೋರಿಗೆ ನಮಗೆ ಅಷ್ಟು ಒಂಥರ ಖುಷಿ ಫೀಲ್ ಆಗುತ್ತೆ, ಒಂಥರ ಪಾಸಿಟಿವ್ ವೈಬ್ ಸಿಗ್ತಾ ಇರುತ್ತೆ. ಸೊ ಮನೆ ಒಳಗಡೆ ನೀವು ಎಂಟ್ರಿ ಆಗ್ತಾ ಇದ್ದಂಗೆ, ಆಸ್ ಎ ಗೆಸ್ಟ್ ನೀವು ಎಂಟ್ರಿ ಆದಾಗ ಒಂದಿಷ್ಟು ಗಿಲ್ಲಿ ಬಗ್ಗೆ ತುಂಬಾ ಮಾತುಗಳು ಬಂತು, ನಿಮ್ಮ ಕಡೆಯಿಂದ ಆಗಿರ್ಬೋದು, ಮಂಜು ಕಡೆಯಿಂದ ಆಗಿರ್ಬೋದು. ಯಾರೋ ಆಗಿದ್ರೆ ಅದನ್ನು ಇಷ್ಟು ಸೀರಿಯಸ್ ಆಗಿ ತೊಗೊಂಡು ನೀವು ಹಿಂಗೆಲ್ಲ ಅಂದ್ಬಿಟ್ರಲ್ಲ, ಹಿಂಗೆಲ್ಲ ನಡ್ಸ್ಕೊಳ್ತಾ ಇದಾರಲ್ಲ ಅಂತಂದು ಅದನ್ನು ತುಂಬ ಬೇರೆ ಲೆವೆಲಿಗೆ ತೊಗೊಂಡು ಹೋಗ್ತಾ ಇದ್ರು. ಬಟ್ ಗಿಲ್ಲಿ ಅದನ್ನು ತುಂಬ ಲೈಟರ್ ನೋಟಲ್ಲಿ ತೊಗೊಂಡು ಅದು ನಿಮ್ಮನ್ನು ಮತ್ತೆ ಕನ್ಸೋಲ್ ಮಾಡುವಂಥ ಒಂದಿಷ್ಟು ಪ್ರಯತ್ನ ಕೂಡ ಮಾಡಿದ್ರು. ಸೊ ಇದೆಲ್ಲ ನೋಡ್ತಾ ಹೋದರೆ ಈ ಒಂದು ಅಂಶಗಳು ನಿಮ್ಮ ಜೊತೆಗೆ ಗಿಲ್ಲಿ ಜೊತೆಗೆ ಒಂದು ಫ್ರೆಂಡ್ಶಿಪ್ ಬಾಂಡಿಂಗ್ ಜಾಸ್ತಿ ಬೆಳೆಯೋದಕ್ಕೆ ಕಾರಣ ಆಗೋಯ್ತಾ?
ಮೇಡಮ್? ಏನಾಗೋದು ಗೊತ್ತಾ, ನಾನೇ ಅವನ್ನ ಕರ್ಸಿ ಕನ್ಸೋಲ್ ಮಾಡಿದ್ದೆ, ಆ ನನ್ನ ಮಗ ಮಾಡಿಲ್ಲ ನನ್ನ, ನಾನೇ ಕರೆಸಿ ಯಾಕೋ ಹಿಂಗೆ ಆಡ್ತಾ ಇದೆಯಾ, ಚೆನ್ನಾಗಿ ಆಡ್ತಾ ಇದೆಯಾ, ಸ್ವಲ್ಪ ಹೊತ್ತು ಸುಮ್ಮನೆ ಇರೋ, ನಾವು ಮನೆಗೆ ಅಡ್ಜಸ್ಟ್ ಆಗ್ತೀವಿ, ಯಾಕಂದರೆ ಸಡನ್ನಾಗಿ ಬಂದಿದ ತಕ್ಷಣ ನಮಗೆ ಕುಟ ಕಿಟ ಆಗ್ತಾ ಇಲ್ಲ ಅಂತ ಹೇಳಿ ಅವ್ನಿಗೆ ಅರ್ಥ ಮಾಡಿದ್ದೆ. ಸ್ವಲ್ಪ ಸುಮ್ಮನೆ ಇರೋ, ಟೈಮ್ ಕೊಡೋ, ಹ್ಞೂ ಅಣ್ಣ ಆಯ್ತಣ್ಣ ಸರಿ ತಪ್ಪಾಗೋದು ಬಿಡೋಣ ಅಂತಾನೆ, ತಿರ್ಗಾ 5 ನಿಮಿಷಕ್ಕೆ ಅದೇ ಮಾಡಿರ್ತಾನೆ. ಅದು ಇರಿಟೇಟ್ ಆಗ್ತಾಯಿತ್ತು. ಆಮೇಲೆ ನೆಕ್ಸ್ಟ್ ವಾರದಿಂದ ಏನಾಗೋಯ್ತು ಅಂದರೆ ನನಗೆ ಅರ್ಥ ಆಯಿತು, ಸೊ ಇವನು ಇರೋದೇ ಹಿಂಗೆ ಅಂತ.